Praise the Lord.
Praise the Lord.
Praise the Lord.
Praise the Lord.
ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ದೇವರೆಷ್ಟು ಪ್ರೀತಿ ಸ್ವರೂಪಿ. ಆ ದೇವರ ಪ್ರೀತಿ ಎಷ್ಟು ಅಮೋಘವಾದದ್ದು. ನಿನ್ನ ಪ್ರಾರ್ಥನೆಯನ್ನು ನಾನು ಆಲಿಸಿ ತಕ್ಕ ಸಮಯಕ್ಕೆ ಸದುತ್ತರವನ್ನು ಕೊಡುವೆನು ಎಂಬುದಾಗಿ ವಾಗ್ದಾನ ಮಾಡಿದ ದೇವರ ಮಕ್ಕಳು ನಾವಾಗಿದ್ದೇವೆ. ಪ್ರಿಯರೇ, ಬೆಳಗಿನ ಈ ಚಿಂತನೆಯಲ್ಲಿ ನಾವು ದೇವರನ್ನ ಹಂಬಲಿಸಿ ಆ ದೇವರನ್ನ ಅನುಭವಿಸುವಂತಹ ಸಮಯವೂ ಸಹ ಆಗಿದೆ ಎಂಬುದರಲ್ಲಿ ಸಂಶಯವಿಲ್ಲ. ದೇವರು ನಮ್ಮನ್ನು ಅತ್ಯಧಿಕವಾಗಿ ಪ್ರೀತಿಸುತ್ತಾರೆ. ಆ ಪ್ರೀತಿಯಲ್ಲಿ ಕಿಂಚಿತ್ತೂ ಸಹ ವ್ಯರ್ಥವಾಗಿ ಹೋಗುವುದಿಲ್ಲ. ಆದರೆ ನಾನು ನನ್ನ ದೇವರನ್ನು ಎಷ್ಟಾಗಿ ಪ್ರೀತಿಸುತ್ತೇನೆ? ನನ್ನ ದೇವರಿಗಾಗಿ ನಾನು ಎಷ್ಟಾಗಿ ಸಮಯ ಕೊಡುತ್ತೇನೆ? ನನ್ನ ದೇವರಿಗಾಗಿ ನಾನು ಎಷ್ಟು ಕಾಯುತ್ತೇನೆ? ಇದುವೇ ಆಗಿದೆ ನನ್ನ ಮನದಾಳದ ಪ್ರಶ್ನೆ, ನನ್ನ ಸಹೋದರ ಸಹೋದರಿ. ಈ ಬೆಳಗಿನ ಸುಂದರವಾದ ಜಾವದಲ್ಲಿ ನಾವು ಒಳಿತನ್ನು ನೋಡುತ್ತಾ ಇದ್ದೇವೆ, ಕೆಡುಕನ್ನು ನೋಡುತ್ತಾ ಇದ್ದೇವೆ, ಒಳ್ಳೆಯವರನ್ನು ನೋಡುತ್ತಾ ಇದ್ದೇವೆ, ಕೆಡುಕರನ್ನು ನೋಡುತ್ತಾ ಇದ್ದೇವೆ, ವಿಶ್ವಾಸಿಗಳನ್ನು ನೋಡುತ್ತಾ ಇದ್ದೇವೆ, ವಿಶ್ವಾಸದಲ್ಲಿ ಬಲಹುಳ್ಳ ಬಲಹೀನತೆಯುಳ್ಳವರನ್ನು ನೋಡುತ್ತಾ ಇದ್ದೇವೆ, ಕ್ರೂರಿಗಳನ್ನು ನೋಡುತ್ತಾ ಇದ್ದೇವೆ, ಕೊಲೆಗಡುಕರನ್ನು ನೋಡುತ್ತಾ ಇದ್ದೇವೆ, ಹಾಗೆಯೇ ದುರುಳರನ್ನು ನೋಡುತ್ತಾ ಇದ್ದೇವೆ, ಒಳ್ಳೆಯವರನ್ನು ಸಹ ನಾವು ನೋಡುತ್ತಾ ಇದ್ದೇವೆ. ಹಾಗೆಯೇ ನಾವು ಸಹ ನಮ್ಮನ್ನು ನೋಡುತ್ತಾ ಇದ್ದೇವೆ, ನಮ್ಮ ಕುಟುಂಬವನ್ನು ನೋಡುತ್ತಾ ಇದ್ದೇವೆ. ಪ್ರತಿಯೊಬ್ಬರನ್ನು ನೋಡುವ ನಮ್ಮ ಕಣ್ಣುಗಳು ಅವರನ್ನು ಕುರಿತು ನಮ್ಮ ಬಾಯಿ ಮಾತನಾಡುತ್ತದೆ, ನೀನು ಸರಿಯಲ್ಲ, ಅವಳು ಸರಿಯಲ್ಲ, ಅವನು ಸರಿಯಲ್ಲ. ಇವುಗಳು ಮಾತ್ರ ನಮ್ಮ ಮನಸ್ಸು ಮಾರ್ದನಿಸುತ್ತಾ ಇರುತ್ತದೆ. ಯಾರನ್ನು ನೋಡಿದರೂ ನಮಗೆ ಕೊರತೆ, ಅವರು ಸರಿಯಿಲ್ಲ, ಅವರು ಸರಿಯಿಲ್ಲ. ಆದರೆ ನಮಗೆ ಮೆಚ್ಚುಗೆಯಾದ ಕಾರ್ಯಗಳನ್ನು ಮಾಡುವುದಾದರೆ ಅಥವಾ ನಾವು ಹೇಳಿದ್ದನ್ನು ಕೇಳುವುದಾದರೆ ಹೇಳುತ್ತೇವೆ, ಅವರು ತುಂಬಾ ಒಳ್ಳೆಯವರು, ಅವರು ತುಂಬಾ ಒಳ್ಳೆಯವರು. ಕಾರಣ, ನಾನು ಹೇಳುವುದನ್ನು ಅನುಸರಿಸುವುದರಿಂದ ಅವರು ಒಳ್ಳೆಯವರು. ನಾನು ಹೇಳುವುದನ್ನು ಅನುಸರಿಸದೇ ಇರುವುದರಿಂದ ನಾವು ಹೇಳುತ್ತೇವೆ, ಅವರು ಸರಿಯಲ್ಲ, ಅವರು ಸರಿಯಲ್ಲ, ಅವರು ಹಾಗೆ ಹೀಗೆ ಎಂಬುದಾಗಿ ಅನೇಕ ಕುಯುಕ್ತಿಗಳ ಮಾತುಗಳನ್ನು ನಾವು ಆಡುವುದು ಸಹಜವಾದದ್ದು. ನನ್ನ ಸಹೋದರನೇ ಸಹೋದರಿ, ಹಾಗೆ ಈ ಜಗತ್ತಿನಲ್ಲಿ ನಾವು ನೋಡುತ್ತೇವೆ, ಎಲ್ಲಿ ನೋಡಿದರೂ ಸಹ ಗಲಿಬಿಲಿಯನ್ನು ಉಂಟು ಮಾಡುವಂತಹ ವ್ಯಕ್ತಿಗಳಿದ್ದಾರೆ. ಕುಟುಂಬಗಳಲ್ಲಿ ಗಲಿಬಿಲಿಯನ್ನು ಉಂಟು ಮಾಡುವವರು, ಸಮೂಹದಲ್ಲಿ ಗಲಿಬಿಲಿ ಉಂಟು ಮಾಡುವವರು, ವಿಚಾರಣೆಯಲ್ಲಿ ಗಲಿಬಿಲಿ ಉಂಟು ಮಾಡುವವರು, ದೇಶದಲ್ಲಿ ಗಲಿಬಿಲಿ ಉಂಟು ಮಾಡುವವರು, ರಾಜಕೀಯದಲ್ಲಿ ಆಳುವ ಅಧಿಕಾರಿಗಳಲ್ಲಿ ಗಲಿಬಿಲಿಯನ್ನು ಉಂಟು ಮಾಡುವವರು, ಸ್ವಂತ ತನ್ನ ಪತಿಯಲ್ಲಿ ಗಲಿಬಿಲಿ ಉಂಟು ಮಾಡುವವರು, ಹೆಂಡತಿಯಲ್ಲಿ ಗಲಿಬಿಲಿ ಉಂಟು ಮಾಡುವವರು, ಹೀಗೆ ಅನೇಕ ವಿಷಯಗಳನ್ನು ನಾವು ನೋಡುತ್ತೇವೆ ಪ್ರಿಯರೇ. ಗಲಿಬಿಲಿಗೆ ಕಾರಣವಾಗುವಂತಹ ಸಂದರ್ಭಗಳು ಇವುಗಳು ಕೇವಲ ಗಲಿಬಿಲಿಯಾಗಿ ಮಾತ್ರ ಇರುವುದಿಲ್ಲ, ಇವೆಲ್ಲವೂ ಸಹ ಭ್ರಾಂತವನ್ನ ಅಂದರೆ ಹೋರಾಟವನ್ನು ತರುವಂತದ್ದಾಗಿರುತ್ತದೆ. ಇದು ಹುಚ್ಚಿಡಿಸುತ್ತದೆ. ನೋಡಿ, ನಮ್ಮ ಜೀವಿತದಲ್ಲಿ ಗಲಿಬಿಲಿ ಉಂಟಾಗುವಾಗ ಹೆಂಡತಿ, ಗಂಡ, ಮಕ್ಕಳಿಂದೆಲ್ಲ ಗಲಿಬಿಲಿ ಉಂಟಾಗುವಾಗ ಹುಚ್ಚಿಡಿಯುತ್ತದೆ. ಅಯ್ಯೋ ಇದ್ಯಾಕೆ ಈ ಜೀವನ, ಅಯ್ಯೋ ಇದ್ಯಾಕೆ ಈ ಜೀವನ, ಅಯ್ಯೋ ಈ ಹಿಂಸೆ ಯಾಕೆ, ಅಯ್ಯೋ ಈ ಹಿಂಸೆ ಕಲಹ ಯಾಕೆ, ಇದರಿಂದ ಕಚ್ಚಾಟ, ಇವರಿಂದ ನನಗೆ ತುಂಬಾ ನೋವು, ಇವರಿಂದ ನನಗೆ ತುಂಬಾ ಭಾರ, ಇವರಿಂದ ನನಗೆ ಒಬ್ಬ ಭಯಂಕರ ಸಮಾಧಾನವಿಲ್ಲ, ಸಂತೋಷವಿಲ್ಲ ಎಂಬುದಾಗಿ ಅನೇಕ ವಿಧದಲ್ಲಿ ನಾವು ಚಿಂತನೆಗೊಳಗಾಗ್ತೇವೆ ಚಿಂತನೆಗೊಳಗಾಗ್ತೇವೆ. ಅದರ ಮಧ್ಯದಲ್ಲಿ ನಾವೇನ್ ಮಾಡ್ತೇವೆ? ಚಿಂತನೆಗೊಳಗಾಗುವಾಗ, ಸಮಸ್ಯೆ ಬರುವಾಗ ಕಲಹವನ್ನು ಮಾಡ್ತೇವೆ. ಹಲವಾರು ಕಲಹಗಳು ಪ್ರಾರಂಭವಾಗ್ತದೆ, ಒಡೆದಾಟಗಳು ಪ್ರಾರಂಭವಾಗ್ತವೆ, ಸಮಸ್ಯೆಗಳು ಪ್ರಾರಂಭವಾಗ್ತವೆ, ವೈರಾಗ್ಯ ಪ್ರಾರಂಭವಾಗ್ತದೆ. ಇದೆಲ್ಲ ಕಲಹ. ಸಮಾಧಾನ ಇರುವುದಿಲ್ಲ, ಸಂತೋಷ ಇರುವುದಿಲ್ಲ, ನೆಮ್ಮದಿ ಇರುವುದಿಲ್ಲ. ಇದು ಹೃದಯದ ಮೇಲೆ ಬೀರುವಂತಹ ಪರಿಣಾಮದ ನಿಮಿತ್ತವಾಗಿ ನಮ್ಮಲ್ಲಿ ಉಂಟಾಗುವಂತಹ ಕಲಹಗಳು. ಮನುಷ್ಯನ ಬಾಳಿನಲ್ಲಿ ಒಂದು ವಿಧವಾದ ಕಲಹ ಎಂಬುದಾದರೆ, ಜಗತ್ತಿನಲ್ಲಿ ಒಂದು ವಿಧವಾದ ಕಲಹ, ನಾವಿರುವ ನೆರೆಹೊರೆಯವರಲ್ಲಿ ಒಂದು ವಿಧವಾದ ಕಲಹ, ವಿಚಾರಣೆಗಳಲ್ಲಿ ಒಂದು ವಿಧವಾದ ಕಲಹ, ನಮ್ಮ ಅಂತರಾಳದಲ್ಲಿಯೂ ಸಹ ಒಂದು ಕಲಹ ಪ್ರಿಯರೇ. ಅದಕ್ಕೆ ನಮಗೆ ಪ್ರಾರ್ಥನೆ ಮಾಡಲಾಗುವುದಿಲ್ಲ, ಏಕಾಂಗಿತನದಲ್ಲಿ ಕುಳಿತುಕೊಳ್ಳಿಕ್ಕೆ ಆಗುವುದಿಲ್ಲ, ನಮಗೆ ಜಪ ಮಾಡಲಿಕ್ಕೆ ಆಗುವುದಿಲ್ಲ. ಕಾರಣ ಹೃದಯಂತರಾಳದ ಕಲಹಗಳು, ಕುಟುಂಬದ ಸಮಸ್ಯೆಗಳಿಂದ, ಲೌಕಿಕವಾದ ಸಮಸ್ಯೆಗಳಿಂದ, ಪ್ರಾಪಂಚಿಕವಾದ ಸಮಸ್ಯೆಗಳಿಂದ, ಮನಸ್ಸಿನ ಒತ್ತಡಗಳಿಂದ ನಮಗೆ ಪ್ರಾರ್ಥನೆ ಮಾಡಲಾಗುವುದಿಲ್ಲ. ಹೌದು ಪ್ರಿಯರೇ, ನಾವೆಲ್ಲ ಕಡೆ ನೋಡ್ತಾ ಇದೀವಿ, ಇವತ್ತು ಯಾರಿಗೂ ಪ್ರಾರ್ಥನೆ ಮಾಡಲಿಕ್ಕೆ ಬೇಡ. ನೋಡಿ, ಒಂದು ಕಾಲಗಳಲ್ಲಿ ನಾವು ನೋಡುವುದಾದ್ರೆ ಒಂದೊಂದು ಊರಿನಲ್ಲಿ ತಪಸ್ಸು ಕಾಲಗಳು ಬರುವಾಗ ಮೂರು ದಿನ ನಾಲ್ಕು ದಿನ ಧ್ಯಾನ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಒಂಬತ್ತು ಗಂಟೆ ತನಕ ಇರ್ತಾ ಇತ್ತು. ಈಗ ಹಾಗೆ ಇಲ್ಲ. ಒಂದು ಸಿನಿಮಾಕ್ಕೆ ಹೋದರೂ ಸಹ ಮೂರು ಗಂಟೆಗಳ ಕಾಲ ಧ್ಯಾನ ಪ್ರಾರ್ಥನೆ, ಹೌದಲ್ಲ? ಅಂದ್ರೆ ಆ ಸಿನಿಮಾ ಸಮಯ ಮೂರು ಗಂಟೆಗಳ ಕಾಲ, ಹಾಗೆ ಇಂದು ಮೂರು ಗಂಟೆಗಳ ಕಾಲ ಧ್ಯಾನ. ಯಾವ ವಿಚಾರಣೆಯಲ್ಲಿ ಎಲ್ಲಿ ಹೋದರೂ ಸಂಜೆ ಐದರಿಂದ ಎಂಟು ಗಂಟೆಯ ತನಕ ಧ್ಯಾನ. ಅದರಲ್ಲಿಯೇ ಒಂದು ಜಪಸರ, ಅದರಲ್ಲಿಯೇ ಒಂದು ಆರಾಧನೆ, ಅದರಲ್ಲಿಯೇ ಒಂದು ಬಲಿಪೂಜೆ, ಅದರಲ್ಲಿಯೇ ಪಾಪ ನಿವೇದನೆ, ಅದರಲ್ಲಿಯೇ ಒಂದು ವಚನ. ಮೂರು ತಾಸಿನಲ್ಲಿ ಧ್ಯಾನ. ಏನು ಕಾರಣ? ಗಲಿಬಿಲಿ. ಮನುಷ್ಯನಿಗೆ ದೇವರಿಗೆ ಸಮಯವನ್ನು ಕೊಡಲಾಗುತ್ತಾ ಇಲ್ಲ.
ಯಾಜಕರಿಗೆ ಜನರನ್ನ ದೇವರತ್ರ ಕರೆದುಕೊಂಡು ಹೋಗಲು ಸಾಧ್ಯವಾಗುತ್ತಾ ಇಲ್ಲ. ಕಾರಣ ಗಲಿಬಿಲಿ, ಕಲಹ. ಯಾಕೆಂದರೆ ಸೈತಾನ, ಶತ್ರುವಾದ ಸೈತಾನನ್ನು ಹೊಂಚಿ ಹಾಕುತ್ತಾ ಇದ್ದಾನೆ. ಗರ್ಜಿಸುವ ಸಿಂಹದಂತೆ ಸೈತಾನನ್ನು ಯಾರನ್ನು ಕಬಳಿಸಿ ಬಿಡಬೇಕೆಂಬುದಾಗಿ ಕಾಯುತ್ತಾ ಇದ್ದಾನೆ. ಅದಕ್ಕಾಗಿಯೇ ಕೀರ್ತನೆಗಾರ ಹೇಳುತ್ತಾನೆ, ಐವತ್ತೈದನೇ ಅಧ್ಯಾಯದಲ್ಲಿ ಒಂಬತ್ತನೇ ವಾಕ್ಯದಲ್ಲಿ ಹೇಳುತ್ತಾನೆ, ಭ್ರಾಂತಗೊಳಿಸು ಶತ್ರುವನ್ನು, ಗಲಿಬಿಲಿಗೊಳಿಸು ಅವರ ನುಡಿಯನ್ನು, ನಗರದಲ್ಲಿ ನಾ ಕಾಣುತ್ತಿರುವೆ ಪ್ರಭು ಹಿಂಸೆ ಕಲಹಗಳನ್ನು. ನೋಡಿ, ಕೀರ್ತನೆಗಾರ ಅಳಲನ್ನು ತೋಡಿಕೊಳ್ಳುತ್ತಾ ಇದ್ದಾನೆ. ಸ್ವಾಮಿ, ಹುಚ್ಚ ಆ ಶತ್ರುಗಳನ್ನು ಹುಚ್ಚರಾಗಿಸು ಸ್ವಾಮಿ, ಅವರ ಮಾತನ್ನು ಗಲಿಬಿಲಿಗೊಳಿಸು, ಗಲಿಬಿಲಿಗೊಳಿಸು. ಏಕೆಂದರೆ ಅವರು ಹೋರಾಟವನ್ನು ತರ್ತಾ ಇದ್ದಾರೆ, ಸಮಸ್ಯೆಯನ್ನು ತರ್ತಾ ಇದ್ದಾರೆ, ಹಿಂಸೆಯನ್ನು ತರ್ತಾ ಇದ್ದಾರೆ, ಹೋರಾಟಗಳನ್ನ ತರ್ತಾ ಇದ್ದಾರನ್ನ ನೀನು ಗಲಿಬಿಲಿಗೊಳಿಸು. ನಾನು ನಗರದಲ್ಲಿ ಹಿಂಸೆ ಕಲಹವನ್ನು ಕಾಣ್ತಾ ಇದ್ದೇನೆ ಎಂಬುದಾಗಿ. ಹಾಗೆ ನಾವಿರುವ ಸ್ಥಳಗಳಲ್ಲಿ ಈ ಕಲಹ, ನಾವು ಇರುವ ಕುಟುಂಬದಲ್ಲಿ ಕಲಹ. ಓ ನನ್ನ ಸಹೋದರ ಸಹೋದರಿ, ಒಂದು ಕ್ಷಣ ಚಿಂತಿಸು. ನಿನ್ನ ವೈಯಕ್ತಿಕ ಜೀವಿತದಲ್ಲಿರುವ ಕಲಹಗಳು ನಿನ್ನನ್ನು ಎಷ್ಟರ ಮಟ್ಟಿಗೆ ನಿನ್ನನ್ನು ಕಾಡುತ್ತಾ ಇದೆ, ನಿನ್ನನ್ನು ದೇವರಿಂದ ದೂರ ಮಾಡಲು ಯತ್ನಿಸುತ್ತಾ ಇದೆ ಎಂಬುದನ್ನು ಚಿಂತಿಸು. ಈ ಚಿಂತನೆ ನಿನ್ನ ಜೀವನದಲ್ಲಿರುವಂತಹ ಕಲಹಗಳನ್ನ, ಗಲಿಬಿಲಿಗಳನ್ನ ಹಾಗೂ ನಿನ್ನಲ್ಲಿರುವಂತಹ ಭ್ರಾ ಭಯಪಡಿಸುವಂತಹ ಸ್ವಭಾವಗಳನ್ನು ಪ್ರಕಟಿಸುತ್ತದೆ. ದೇವರಲ್ಲಿ ಯಾಚಿಸು, ದೇವಾ, ನನ್ನಲ್ಲಿರುವಂತಹ, ನನ್ನ ಕುಟುಂಬದಲ್ಲಿರುವಂತಹ ಈ ಗಲಿಬಿಲಿಗಳನ್ನು ದೂರ ಮಾಡು. ನನ್ನ ಕುಟುಂಬದಲ್ಲಿಯೂ ಸಹ ಗಲಿಬಿಲಿಗಳು, ಭ್ರಾಂತಗೊಳಿಸುವಂತಹ ಗಲಿಬಿಲಿಗಳು ತುಂಬಿ ಹೋಗಿದೆ. ಹೌದು ಸ್ವಾಮಿ, ಯಾರು ಯಾವ ಮಾತುಗಳಿಗೂ ಗೌರವವನ್ನು ಕೊಡುತ್ತಾ ಇಲ್ಲ ಸ್ವಾಮಿ. ಕಲಹಗಳೇ ಎದ್ದು ಕಾಣುತ್ತಾ ಇದೆ. ಒಳಿತನ್ನ ಮಾತನಾಡುವಾಗಲೂ ಕಲಹ, ಒಳಿತನ್ನ ಮಾಡುವಾಗಲೂ ಕಲಹ, ಪ್ರಾರ್ಥಿಸುವಾಗಲೂ ಕಲಹ, ಪ್ರಾರ್ಥಿಸಲು ಹೇಳುವಾಗಲೂ ಕಲಹ. ಸ್ವಾಮಿ ಕರುಣಿಸಿರಿ ಸ್ವಾಮಿ ಎಂದು ವಿಶ್ವಾಸದಲ್ಲಿ ಪ್ರಾರ್ಥಿಸು ನನ್ನ ಸಹೋದರ ಸಹೋದರಿ. ಈ ಲೋಕಕ್ಕಾಗಿ ಪ್ರಾರ್ಥಿಸು, ನಿನ್ನ ನೆರೆಹೊರೆಯವರಿಗಾಗಿ ಪ್ರಾರ್ಥಿಸು, ನಿನ್ನ ವಿಚಾರಣೆಗಾಗಿ ಪ್ರಾರ್ಥಿಸು, ನಿನ್ನ ಕುಟುಂಬಕ್ಕಾಗಿ ಪ್ರಾರ್ಥಿಸು. ಆ ಕೀರ್ತನೆಗಾರನ ನುಡಿಗಳಂತೆ ಐವತ್ತೈದನೇ ಅಧ್ಯಾಯ ಒಂಬತ್ತನೇ ವಾಕ್ಯ, ಭ್ರಾಂತಗೊಳಿಸು ಶತ್ರುವನ್ನು, ಗಲಿಬಿಲಿಗೊಳಿಸು ಅವರ ನುಡಿಯನ್ನು, ನಗರದಲ್ಲಿ ನಾ ಕಾಣುತ್ತಿರುವೆ ಪ್ರಭು ಹಿಂಸೆ ಕಲಹಗಳನ್ನು. ಪ್ರಭುವಿನ ವಾಕ್ಯ.
ಕೀರ್ತನೆಗಳು ಐವತ್ತೈದನೇ ಅಧ್ಯಾಯ ವಾಕ್ಯ ಒಂಬತ್ತು. ಭ್ರಾಂತಗೊಳಿಸು ಶತ್ರುಗಳನ್ನು, ಗಲಿಬಿಲಿಗೊಳಿಸು ಅವರ ನುಡಿಯನ್ನು, ನಗರದಲ್ಲಿ ನಾ ಕಾಣುತ್ತಿರುವ ಪ್ರಭು ಹಿಂಸೆ ಕಲಹವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೈದು ವಾಕ್ಯ ಒಂಬತ್ತು. ಭ್ರಾಂತಗೊಳಿಸು ಶತ್ರುವನ್ನು, ಗಲಿಬಿಲಿಗೊಳಿಸು ಅವರ ನುಡಿಯನ್ನು, ನಗರದಲ್ಲಿ ನಾ ಕಾಣುತ್ತಿರುವೆ ಪ್ರಭು ಹಿಂಸೆ ಕಲಹವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೈದು ವಾಕ್ಯ ಒಂಬತ್ತು.
ಐವತ್ತೈದು
ಭ್ರಾಂತಗೊಳಿಸು ಶತ್ರುವನ್ನು, ಗಲಿಬಿಲಿಗೊಳಿಸು ಅವರ ನುಡಿಯನ್ನು, ನಗರದಲ್ಲಿ ನಾ ಕಾಣುತ್ತಿರುವೆ ಪ್ರಭು ಹಿಂಸೆ ಕಲಹವನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆಗಳ ಐವತ್ತೈದನೇ ಅಧ್ಯಾಯ ಒಂಬತ್ತನೇ ವಾಕ್ಯ. ಭ್ರಾಂತಗೊಳಿಸು ಶತ್ರುವನ್ನು,
ಗಲಿಬಿಲಿಗೊಳಿಸು ಅವರ ನುಡಿಯನ್ನು,
ನಗರದಲ್ಲಿ ನಾ ಕಾಣುತ್ತಿರುವೆ ಪ್ರಭು ಹಿಂಸೆ ಕಲಹವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಐವತ್ತೊಂಬತ್ತು ಒಂಬತ್ತನೇ ವಾಕ್ಯ. ಭ್ರಾಂತಗೊಳಿಸು ಶತ್ರುವನ್ನು, ಗಲಿಬಿಲಿಗೊಳಿಸು ಅವರ ನುಡಿಯನ್ನು, ನಗರದಲ್ಲಿ ನಾ ಕಾಣುತ್ತಿರುವೆ ಪ್ರಭು ಹಿಂಸೆ ಕಲಹವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಐವತ್ತೈದನೇ ಅಧ್ಯಾಯ ಒಂಬತ್ತನೇ ವಾಕ್ಯ. ಭ್ರಾಂತಗೊಳಿಸು ಶತ್ರುವನ್ನು, ಗಲಿಬಿಲಿಗೊಳಿಸು ಅವರ ನುಡಿಯನ್ನು, ನಗರದಲ್ಲಿ ನಾ ಕಾಣುತ್ತಿರುವೆ ಪ್ರಭು ಹಿಂಸೆ ಕಲಹವನ್ನು. ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೈದು ಒಂಬತ್ತನೇ ವಾಕ್ಯ. ಭ್ರಾಂತಗೊಳಿಸು ಶತ್ರುವನ್ನು, ಗಲಿಬಿಲಿಗೊಳಿಸು ಅವರ ನುಡಿಯನ್ನು, ನಗರದಲ್ಲಿ ನಾ ಕಾಣುವೆ ಪ್ರಭು ಹಿಂಸೆ ಕಲಹವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಐವತ್ತೈದು ವಾಕ್ಯ ಒಂಬತ್ತು. ಭ್ರಾಂತಗೊಳಿಸು ಶತ್ರುಗಳನ್ನು, ಗಲಿಬಿಲಿಗೊಳಿಸು ಅವರ ನುಡಿಗಳನ್ನು, ನಗರದಲ್ಲಿ ನಾ ಕಾಣುತ್ತಿರುವೆನು ಪ್ರಭು ಹಿಂಸೆ ಕಲಹವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೈದನೇ ಅಧ್ಯಾಯ ಒಂಬತ್ತನೇ ವಾಕ್ಯ. ಭ್ರಾಂತಗೊಳಿಸು ಶತ್ರುವನ್ನು, ಗಲಿಬಿಲಿಗೊಳಿಸು ಅವರ ನುಡಿಯನ್ನು, ನಗರದಲ್ಲಿ ನಾ ಕಾಣುತ್ತಿರುವೆ ಪ್ರಭು ಹಿಂಸಾ ಕಲಹವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಜಾವದಲ್ಲಿ ನಿಮ್ಮ ಮುಂದೆ ಕುಳಿತಿದ್ದೇವೆ ರಾಜ. ನಮ್ಮನ್ನು ಭ್ರಾಂತಗೊಳಿಸುವಂತಹ, ನಮಗೆ ವಿರುದ್ಧವಾಗಿ ಹೋರಾಟ ಮಾಡುವಂತಹ ಶತ್ರುಗಳನ್ನ, ಶತ್ರುಗಳ ಪಾಶದಿಂದ ನಮ್ಮನ್ನು ಸಂರಕ್ಷಿಸಿರಿ ರಾಜ. ಅಂತೆಯೇ ನಮ್ಮನ್ನು ಗಲಿಬಿಲಿಗೊಳಿಸುವಂತಹ ಹೋರಾಟಗಳನ್ನು ದೂರ ಮಾಡಿರಿ ರಾಜ. ಈಗ ಸ್ವಾಮಿ, ಈ ಚಿಂತನೆಯಲ್ಲಿ ನಿಮ್ಮ ಮುಂದೆ ಕುಳಿತು ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳ ಜೀವಿತದಲ್ಲಿರುವಂತಹ ಗಲಿಬಿಲಿಗಳನ್ನ, ಗಲಿಬಿಲಿ ತರುವವರನ್ನ, ಶತ್ರುಗಳನ್ನ ದೂರ ಮಾಡಿರಿ ರಾಜ. ಇವರ ಜೀವಿತದ ನೋವು, ಭಾರ, ವೇದನೆಗಳನ್ನ ನೀವು ವಹಿಸಿಕೊಂಡಿದ್ದೀರಿ ರಾಜ.
ಈ ಮಕ್ಕಳ ಜೀವಿತದ ಅವಶ್ಯಕತೆಗಳನ್ನು ನೀವು ತಿಳಿದಿದ್ದೀರಿ ರಾಜ. ಕರುಣಿಸಿರಿ ರಾಜ. ಶಾಂತಿಯನ್ನು ಸಮಾಧಾನವನ್ನು ಕೊಡಿರಿ ರಾಜ. ಪ್ರೀತಿಯನ್ನು ವಿಶ್ವಾಸವನ್ನು ಕೊಡಿರಿ ರಾಜ. ಆರೋಗ್ಯವನ್ನು ಕೊಡಿರಿ ರಾಜ. ಈ ದಿನದಲ್ಲಿ ಇವರು ಕೈಗೊಳ್ಳುವ ಕೆಲಸಗಳನ್ನು ಸಫಲಗೊಳಿಸಿರಿ ರಾಜ. ಇವರು ಸಂಧಿಸುವ ವ್ಯಕ್ತಿಗಳನ್ನು ಆಶೀರ್ವದಿಸಿರಿ ರಾಜ. ಇವರನ್ನು ನೋಡುವ ಕಣ್ಣುಗಳು ಹಾಗೂ ಇವರು ನೋಡುವ ಪರರನ್ನು ನೋಡುವ ಇವರ ಕಣ್ಣುಗಳು ಆಶೀರ್ವಾದಕರವಾಗಲಿ ರಾಜ. ಇವರ ಕುಟುಂಬವು ಜೀವೋದ್ಧಾರ ಹೊಂದಲಿ ರಾಜ. ಇವರ ಕುಟುಂಬಗಳಲ್ಲಿ ಶಾಂತಿ ಸಮಾಧಾನ ನೆಲೆಯಾಗಲಿ ರಾಜ. ಪರಸ್ಪರ ಪ್ರೀತಿಯಿಂದಲೂ ಪುಣ್ಯ ನಡತೆಯಿಂದಲೂ ಜೀವಿಸುವಂತೆ ಮಾಡಿರಿ ರಾಜ. ಇವರಲ್ಲಿರುವಂತಹ ನಮ್ಮಲ್ಲಿರುವಂತಹ ಎಲ್ಲ ಕೆಟ್ಟವುಗಳನ್ನು ತೆಗೆದುಹಾಕಿ ಪರಿಶುದ್ಧತೆಯಲ್ಲಿ ನಾವು ಜೀವಿಸುವಂತೆ, ನಿಮ್ಮ ಮಕ್ಕಳಾಗಿ ನಾವು ಬಾಳುವಂತೆ, ಪರರು ನಮ್ಮ ಬಗ್ಗೆ ಸ್ವಾಮಿ, ನಾವು ಇತರರ ಬಗ್ಗೆ ಕೆಟ್ಟದ್ದನ್ನು ಆಡದಂತೆ, ಕೆಟ್ಟದ್ದನ್ನು ನುಡಿಯದಂತೆ, ಸತ್ಯವನ್ನು ಸತ್ಯವೆಂಬುದಾಗಿ ಅರಿತು ಸ್ವಾಮಿ ಸನ್ಮನಸ್ಸುಳ್ಳವರಾಗಿ ಜೀವಿಸುವ ಕೃಪೆಯನ್ನು ನಮಗೆ ಕೊಡಿರಿ ಎಂದು, ಹಾಗೂ ಪರರು ನಮ್ಮ ಬಗ್ಗೆ ಹೇಳುವಂತಹ ಹಾಗೂ ಪರರು ಮತ್ತೊಬ್ಬರ ಬಗ್ಗೆ ಹೇಳುವುದನ್ನು ಕೇಳಿ ನಾವು ಅವುಗಳನ್ನು ಸತ್ಯವೆಂದು ವಿವೇಚಿಸದೆ ಸ್ವಾಮಿ ಅಸತ್ಯಗಳಲ್ಲಿ ಅವುಗಳನ್ನ ಯಾವುದು ಸರಿ ಎಂಬುದನ್ನು ಪರಿಗಣಿಸುತ್ತಾ, ಪ್ರೀತಿಸುತ್ತಾ, ಪ್ರೀತಿಯ ನಿಮಿತ್ತವಾಗಿ ಪರಿವರ್ತಿಸುತ್ತಾ ಒಳ್ಳೆಯ ಮಿತ್ರರಾಗಿ ಬಾಳುವಂತೆ ಸ್ವಾಮಿ, ಒಳ್ಳೆಯ ವ್ಯಕ್ತಿಗಳಾಗಿ ಜೀವಿಸುವಂತೆ ನಾವು ಪ್ರೇರೇಪಿಸುವಂತೆಯೂ ಹಾಗೂ ನಾವು ಸಹ ಪ್ರೇರಣೆಗೊಳ್ಳುವಂತೆಯೂ ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಅಮೇನ್,
ಆಮೇನ್.
Amen,
Amen.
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 Praise the Lord.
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 ಪುತ್ರರೊಡಗೂಡಿ.
ರೊಡಗೂಡಿ.